ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ನಮಗೆ ಎಳನೀರು ಬೇಕಿತ್ತು. ಏನೋ ನಮ್ಮ ಭಾಗವಾಗಿ ಎಳನೀರು ಮಾರುವವರ ಹತ್ರ ಎಳನೀರುಗಳನ್ನು ತೆಗೆದುಕೊಂಡ್ರು ಅದು ನಮ್ಮ ಅದೃಷ್ಟ. ಒಂದೊಂದು ಚೆನ್ನಾಗಿರ್ತದೆ, ಒಂದೊಂದು ಚೆನ್ನಾಗಿರಲ್ಲ. ಆ ತರಹದ ಒಂದು ವ್ಯಾಪಾರ ವಹಿವಾಟುಗಳು ಇತ್ತೀಚಿನ ದಿವಸ ನಡೀತಾ ಇದೆ. ಆದ್ದರಿಂದ ಇವತ್ತು ನಾವು ನಮ್ಮ ದೊಡ್ಡಲತ್ತೂರು ಗ್ರಾಮದ ರೈತ ಬಾಂಧವರಾದಂತಹ ನಮ್ಮ ಚಿನ್ಸೋಮಣ್ಣವರ ಒಂದು ತೋಟಕ್ಕೆ ಆಗಮಿಸಿರ್ತೀವಿ. ತಾವು ವೀಕ್ಷಣೆ ಮಾಡ್ಬೋದು. ನೋಡಿ ನೋಡಿ, ಎಳನೀರಿನ ಒಂದು ಉಪಯೋಗವನ್ನು ಯಾವ ರೀತಿ ಪಡೆಯಬಹುದು. ನೋಡಿ, ಅವರು ಎಳನೀರನ್ನು ಕೀಳೋದಕ್ಕೆ ಅಂತ ನೋಡಿ ಒಂದು ಬೊಂಬಿನಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ನೋಡಿ, ಮೇಲತ್ತ ಅವಶ್ಯಕತೆ ಇಲ್ಲ, ಹಾಗೆ ಆರಾಮಾಗಿ ಕೆಳಗಡೆ ಬೀಳಿಸ್ತಾ ಇದ್ದಾರೆ. ಹೋ ಹೋ ಹೋ, ಹುಷಾರಣ, ತಲೆಗೆ ಬಿದ್ಬಿಟ್ಟದು. ಓ, ಸ್ವಲ್ಪ ಮಿಸ್ ಆಯ್ತಲ್ಲ ಈಗ.
ಮಿಸ್ಸು ಅಂದ್ರೆ ಅದು ಟೈಮಿಂಗ್ಸು.
ಹಾ, ಬೀಳಲ್ಲ.
ಸಾಮಾನ್ಯ ಕಾಯಿ ಬೀಳಲ್ಲ, ತೆಂಗಿನಕಾಯಿ ಮಾತ್ರಗ ಅದು ದೇವ್ರಲ್ವಾ, ಮನುಷ್ಯರ ಮೇಲೆ ಬೀಳಲ್ಲ ಅದು.
ಹಾ, ದೇವರು ಬೀಳಲ್ಲ. ಹಾ ಹಾ,
ಬಿದ್ರೆ ಆಮೇಲೆ ಅದು
ಟೈಮ್ ಅದು.
ಹಾಂ
ಒಬ್ಬ ಹುಷಾರು ಹುಷಾರು, ನಿಧಾನಕ್ಕೆ ಕೇಳ್ರಪ್ಪ. ನೋಡಿ, ತೆಂಗಿನಕಾಯಿ ಸಾಮಾನ್ಯವಾಗಿ ಏನೋ ಮನುಷ್ಯನ ಮೇಲೆ ಬೀಳಲ್ಲವಂತೆ.
ಹಾಂ ಹಾಂ
ಬಿದ್ದರೆ ಅದೊಂದು ಟೈಮು ಅಂತ ಹೇಳ್ತಾ ಇದ್ದಾರೆ. ಆ ಟೈಮು ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸಾಕು ಬಿಡೋಣ, ಮೂರೇ ಸಾಕು, ಬನ್ನಿ, ಎರಡು ಸಾಕು ನನಗೆ.
ಇಲ್ಲ ಇಲ್ಲ, ಇದು ಎರಡು ಜಾಸ್ತಿ ಇದೆ.
ಆಹಾ ಆ, ಬೀಳ್ತು ಬೀಳ್ತು. ಓಹೋ, ಸಾಕಣ್ಣ, ಸಾಕು ಅಣ್ಣ, ಸಾಕು, ಬನ್ನಿ, ಸಾಕು ಸಾಕು ಸಾಕು, ಬನ್ನಿ. ಈ ರೀತಿ ನೋಡಿ, ನಮ್ಮ ರೈತ ಬಾಂಧವರಾದಂತಹ ನಮ್ಮ ಚಿನ್ಸಮ್ಮಣ್ಣವರು ನಮಗೆ ಒಂದು ಎಳ್ನೀರಿನ ಒಂದು ಸದುಪಯೋಗನ ಮಾಡಿಕೊಡ್ತಾ ಇದ್ದಾರೆ. ಏನಾರು ಹೇಳಾಗಿರಿ ಹೇಳಿ ಅಣ್ಣ.
ಏನು ಏನು ಮಾರಿದ್ರೆ ಏನು ನಮ್ಗೇನು ಸಿಕ್ಕ ಬಂದು ಈಸ್ಕೊಂಡೋಗೋರು ನಮ್ಮ ತಾವು 10 ರೂಪಾಯಿಗೆ ಈಸ್ಕೊಂಡೋಗ್ತಾರೆ, 10 ರೂಪಾಯಿಗೆ ಈಸ್ಕೊಂಡೋಗ್ತಾರೆ.
ಹಾಂ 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 ಹಾಂ, ಎಷ್ಟಕ್ಕೆ? ಬರೀ 10, ಅಲ್ಲಿ 40 ರೂಪಾಯಿ.
ಅವ್ರ 40 ರೂಪಾಯಿಗೆ ಮಾರ್ತಾರೆ, 50 ರೂಪಾಯಿ ಮಾರ್ತಾರೆ.
50 50 50 ಇದೆ, 40 ಮಾರ್ತಾರೆ.
ಹ್ಞೂ ಹ್ಞೂ ಅಲ್ವಾ?
ಹಾಂ, ಹೌದು ಹೌದು
ನಮಗೆ ನಿಮ್ಮಂಥವ್ರು ಕೊಟ್ಟರೆ ನಮಗೂ ಒಂದು ಧರ್ಮನೇ.
ಹೌದು ಹೌದು ಹೌದು.
ನಿಮ್ಮಂಥವ್ರು ಒಂದು ಎಳ್ನೀರು ಕೊಟ್ಟರೆ ನಮಗೆ 100 ಎಳ್ನೀರು ಸೌಲಭ್ಯ ನಿಮ್ಮ ತಾವು ಐತೆ ಅಲ್ವಾ?
<laughs> ಓಕೆ, ಅಚ್ಚೆ ಅಚ್ಚೆ ಅಚ್ಚೆ, ಅದ್ಯಾಕೆ ದೊಡ್ಡ ಮಾತು.
ಹಾಂ ಹಾಂ ಆಯ್ತೆ, ಇಲ್ಲ ಅಂತಲ್ಲ.
ಹಾಂ ಹಾಂ ಹಾಂ
ನೀವು ಅನ್ಬೋದು ನಮ್ಗೆ ಒಂದೊಂದು ಟೈಮ್ಲಿ ಆಗುತ್ತೆ. ಹಾಂ, ಇಲ್ಲ ನಮ್ದು 10 ರೂಪಾಯಿಗೆ ಇಸ್ಕೊಂಡು ಅವ್ರು ಹೋಗಿ 50 ರೂಪಾಯಿ ಮಾರಿದ್ರೆ ಅವರಿದ್ರೆ ಏನು?
ಹೌದು ಹೌದು, ಇರಲಿ ಅಣ್ಣ. ಹೌದು ಹೌದು. ಹ್ಞೂ 50 50 40 ಹಿಂಗೆ ತರಾವರಿ ಮಾಡ್ತಾರೆ.
ಯಾವತ್ತಾದರೂ ಬಸ್ ಸ್ಟ್ಯಾಂಡ್ ಒಂದು ಎಳ್ನೀರು ಕೊಡಪ್ಪ ಅಂದರೆ ದುಡ್ಡು ಕೇಳ್ತಾರೆ.
ಆಮೇಲೆ ಇನ್ನೊಂದು ಬೇಜಾರು ಹೇಳ್ತೀನಿ ಕೇಳಿ, ಈಗ ನೀವು ಈ ಥರ ಎಳ್ನೀರು ಕೊಟ್ಟಿದ್ದೀರಲ್ವಾ, ನೋಡ್ಕೊಳ್ಳಿ ನೋಡಿ ಬಂಧುಗಳೇ, ಎಷ್ಟು ಚೆನ್ನಾಗಿದೆ ಅಂದರೆ ಈ ಎಳ್ನೀರು.
ಹಾಂ ಹಾಂ ಹ್ಞೂ ಹ್ಞೂ
ತಾವು ವೀಕ್ಷಣೆ ಮಾಡ್ತೀರಾ, ಎಷ್ಟು ನೀಟಾಗಿದೆ ನೋಡಿ. ಹಾಂ, ಒಳಗಡೆ ಏನೇ ಮಾಡಿದ್ರು ಒಂದಷ್ಟು ಎಳ್ನೀರು ಚೆನ್ನಾಗಿ ಸಿಗುತ್ತೆ.
ಹ್ಞೂ
ಸೊ ಅಲ್ಲಿ ಏನಾಗುತ್ತೆ ಅಂದರೆ ಬೇಕು ಬೇಕಾದಂಗೆ ಕೊಡ್ತಾರೆ.
ಹೌದು.
ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಚೆನ್ನಾಗಿ ಕೊಡ್ತಾರೆ, ಅವಶ್ಯಕತೆ ಇಲ್ದಿದವ್ರಿಗೆ ಚೆನ್ನಾಗಿ ಇಲ್ದಿರೋದು ಕೊಡ್ತಾರೆ, ಈ ರೀತಿ ಮಾಡ್ತಾರೆ.
ಹಾಂ, ಕೊಡ್ತಾರೆ.
ಸೊ ಆದ್ದರಿಂದ ಇವತ್ತು ನಮ್ಮ ರೈತ ಬಾಂಧವರಾದಂತಹ ನಮ್ಮ ಚಿನ್ಸೋಮಣ್ಣವ್ರ ಹತ್ರ ಈ ಒಂದು ಎಳ್ನೀರನ್ನು ಪಡೆಯುತ್ತಿದ್ದೇನೆ. ಸೊ ಏನೋ ಇವತ್ತು ಏನಾಗಿದೆ ಅಂದರೆ, ನಮ್ಮ ರೈತರು ಬೆಳೆದಿರ್ತಕ್ಕಂಥ ಈ ಒಂದು ಎಳನೀರಿಗೆ ಕೇವಲ 10 ರೂಪಾಯಿ ಹಣವನ್ನು ರೈತರು ಕೊಟ್ಟು ಅವರು 45, 50 ಈ ಥರ ತರಾವರಿ ಏನೋ ಎಳನೀರಿನ ಒಂದು ಮಾರಾಟವನ್ನು ಮಾರ್ತಾರೆ. ಸೊ ಇದನ್ನೆಲ್ಲ ದಯವಿಟ್ಟು ಗಮನಿಸಿ, ರೈತರಿಗೆ, ವಿಶೇಷವಾಗಿ ರೈತರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಒಂದು ಎಳನೀರಿಗೆ ಒಂದು ಸುಸಜ್ಜಿತವಾದ ಬೆಲೆಯನ್ನು ಒದಗಿಸಿ ಕೊಡಬೇಕಂತ ಮನವಿ ಮಾಡ್ತೀನಿ.
ನಮ್ಗೇನು ಇಲ್ಲ, ಒಂದು ನಿಗದಿಯಾದ ಒಂದು ಬೆಲೆ ಎಲ್ಲದಕ್ಕೂ ಕೊಟ್ಟವ್ರೆ.
ಹೌದು ಹೌದು ಹೌದಣ್ಣ,
ಪ್ರತಿ ಒಂದು ಬ್ಲೇಡ್ಗೆ ಒಂದು ಇಷ್ಟೊಂದು ಕೊಟ್ಟಿದ್ದಾರೆ.
ನಿಜ. ಹಾಂ ಹಾಂ, ಏನೂ ಇಲ್ಲ, ಏನು ಇಲ್ಲ ಇಲ್ಲ.
ರೈತರಿಗೆ ಏನು ಕೊಟ್ಟಿದ್ದಾರೆ? ಯಾವ ಬೆಳೆ ಮೇಲೆ ಅದು ಒಂದು ನಿಗದಿ ಕೊಟ್ಟಿದ್ದಾರೆ? ಹಾಂ, 1 ರೂಪಾಯಿಗೆ ಇಸ್ಕೊಂಡ್ರು ಒಂದು ನಿಗದಿ.
ಹ್ಞೂ, ನಿಜ, ಖಂಡಿತ. ಒಂದು ಹಣ
ಈ ರೈತರು ಬೆಳೆಯೋದಕ್ಕೆ ಏನಾದರೂ ಉಪಕಾರ ಆಯ್ತಾ? ಏನಾದರೂ ಒಂದು ಕೊಟ್ಟಿದ್ದಾರ?
ಆಧಾರನೇ ಇಲ್ಲ.
ಆಧಾರನೇ ಇಲ್ಲ. ನಾವು ಬೇಜಾನು ಒಂದು 10 ವರ್ಷದಿಂದ ಚಳವಳಿ ಮಾಡ್ತಾ ಇದ್ದೀವಿ, ಮುಚ್ತಾವ್ರೆ, ಚಳವಳಿ ಮಾಡ್ತಾಯಿವಿ, ಮುಚ್ತಾರೆ.
ಹೌದು,
ಮುಂದಕ್ಕೆ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಖಂಡಿತ ಖಂಡಿತ.
ಹಾಂ, ಕೇವಲ ಇನ್ನೊಂದು 3 ತಿಂಗಳಿದ್ರೆ ಸಾಕು.
ಹೌದು ಹೌದು
ಹಾಂ, ಇಷ್ಟಿದ್ರೆ ಅವ್ರು ತಿಳ್ಕೊಂಡ್ರೆ ಸರಿ.
ಹೌದು ಹೌದು. ಹಾಂ ಹಾಂ, ಖಂಡಿತ ಅಣ್ಣ, ಖಂಡಿತ.
ಆಮೇಲೆ ಏನು ಊಟ ಮಾಡಿದ್ರು, ಯಾವ ಹೊರಗಡೆ ದೇಶದಿಂದ ತಗೊಂಡು ಮಾಡಿದಾರೋ ಮಾಡಲಿ.
ನಿಜ ನಿಜ.
ಹಾಂ
ಯಾವ್ಯಾವ ಒಂದು ಎಲೆಕ್ಟ್ರಾನಿಕ್ಕಿಂದ ಆಹಾರ ತಯಾರು ಮಾಡ್ಕೊಂಡು ತಿಂದಾರೋ ಗೊತ್ತಿಲ್ಲ.
ಹಾಂ ಹಾಂ
ಇವತ್ತು ಬಂಧುಗಳೇ ನಾವು ಗಮನಿಸ್ತಿದ್ದೀವಿ, ಇವತ್ತು ಈ ಥರ ಒಂದು ಸುಂದರವಾದ ನೋಡಿ, ಗಮನಿಸಿ, ತಾವು ವೀಕ್ಷಣೆ ಮಾಡಿ, ಇಂತಹ ಒಂದು ಪ್ರಕೃತಿ ತಾಣದಲ್ಲಿ ಈ ರೀತಿಯ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ರೈತನಿಂದ ಮಾತ್ರ ಸಾಧ್ಯ.
ಹ್ಞೂ ಸಾಧ್ಯ
ಒಬ್ಬ ಇಂಜಿನಿಯರ್ ಬಂದು ದುಡಿಯೋಕ್ಕಾಗಲ್ಲ ಇಲ್ಲಿ, ಒಬ್ಬ ಡಾಕ್ಟ್ರು ಬಂದು ದುಡಿಯೋಕ್ಕಾಗಲ್ಲ.
ಆಗತ್ತಾ?
ಸೊ ಯಾರು ಏನೇ ಮಾಡಿದ್ರೂ ಒಬ್ಬ ಲೆಕ್ಚರ್ ಸಹ ಏನೂ ಮಾಡೋಕ್ಕಾಗಲ್ಲ ಇಲ್ಲಿ. ಅವ್ರು ಪ್ರತಿಯೊಬ್ಬರು ಬೇಕು ನಮಗೆ, ಪ್ರತಿಯೊಬ್ಬರು ಬೇಕು. ಒಬ್ಬರು ಇಂಜಿನಿಯರ್ ಬೇಕು, ಡಾಕ್ಟ್ರು ಬೇಕು, ಈ ಕಡೆ ಬಂದು ಎಲ್ಲರೂ ಬೇಕು. ಆದರೆ ಅದಕ್ಕೆ ಬಹಳ ಮುಖ್ಯವಾಗಿ ಇವತ್ತು ಒಂದು ಜೀವ ಜೀವಿಸಲು ಏನೋ ಒಂದು ಮನುಷ್ಯ ಅವನ ಒಂದು ಮುಂದಿನ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳಲು ಆಹಾರ ಬಹಳ ಮುಖ್ಯ.
ಅನ್ನ.
ಸೊ ಇದನ್ನು ದಯವಿಟ್ಟು ಅರಿತುಕೊಂಡು ಇವತ್ತಿನ ಸರ್ಕಾರಗಳು ಏನಾಗಿದೆ ಅಂದರೆ ಬಿಸ್ನೆಸ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ತಡೆದು ವಿಶೇಷವಾಗಿ ರೈತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಂತ ಈ ಒಂದು ಏನು ರೈತ ಬಾಂಧವರ ತೋಟದಲ್ಲಿ ಈ ಒಂದು ಮನವಿ, ಸಣ್ಣ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.